ಅಲ್ಲಮ್ಮ, ನೀನು ಹೇಳ್ತಾ ಇರೋದು ಸರಿನೇ, ನಾವು ಹುಟ್ಟುತ್ತಾ ಏನು ತಂದಿಲ್ಲ, ಸಾಯ್ತಾ ಏನು ಹೊತ್ಕೊಂಡು ಹೋಗೋದಿಲ್ಲ, ಅದಕ್ಕೋಸ್ಕರ ಯಾಕೆ ಇಷ್ಟೆಲ್ಲ ಮಾಡಬೇಕು ಹಾಗೆ ಹೀಗೆ ಅಂತ. ನಿನ್ನ ಚಿಂತನೆ ನಿಜವಾಗ್ಲೂ ಅತ್ಯಮೂಲ್ಯವಾಗಿದೆ, ಅದನ್ನು ನಾವು ತೊಡೆದಾಕೋಂಗೆ ಇಲ್ಲ. ಆದರೆ ಹುಟ್ಟುಬಿಟ್ಟಿದೀಯ, ಈಗ ಸಾಯೋವರೆಗೂ ಬದುಕಬೇಕಲ್ಲ, ಅದಕ್ಕೇನು ಮಾಡ್ತಾ ಇದೀಯಾ, ಅದಕ್ಕೆ ಏನು ಮಾಡಬೇಕು? ಅದನ್ನು ನೀನು ಮಾಡ್ತಾ ಇಲ್ಲ, ನೀನೂ ಮಾಡ್ತಾ ಇಲ್ಲ, ನಿನ್ನ ಗಂಡನಿಗೂ ಮಾಡಕ್ಕೆ ಬಿಡ್ತಾ ಇಲ್ಲ, ಮಕ್ಳಿಗೂ ನೀನು ಮಾಡಕ್ಕೆ ಬಿಡ್ತಾ ಇಲ್ಲ. ಎಲ್ಲರಿಗೂ ಕೂಡ ಅವರ ಶಕ್ತಿ ಚೈತನ್ಯವನ್ನು ನಪುಂಸಕತೆಯನ್ನಾಗಿ ಮಾಡಿ, ನಪುಂಸಕನನ್ನಾಗಿ ಮಾಡಿ, ಹಿಜಡ ಅಂತಾರೆ, ಸೊ ಹೇಡಿಗಳನ್ನಾಗಿ ಮಾಡಿ ಅವರನ್ನು ನೀನು ಉಪಯೋಗಿಸಕ್ಕೆ ಬಿಡದೇನೆ ಸುಮ್ಮನೆ ಎಲ್ಲರಿಗೂ ಏನು ಮಾಡಬೇಡಿ, ನಾವೇನು ತಗೊಂಡೋಗಲ್ಲ, ನಮಗೇನು ಬೇಕಾಗಿಲ್ಲ. ಸೊ ಬದುಕಕ್ಕಾದರೂ ಏನಾದರೂ ಮಾಡಬೇಕಲ್ಲ, ದುಡಿಬೇಕಲ್ಲ. ನಮ್ಮ ಗುರುಗಳು ಹೇಳೋರು, ನೀನು ತಿನ್ನುವಂತಹ ಒಂದು ತುತ್ತು ಅನ್ನ ಆಹಾರ ಅದು ನಿನ್ನ ಪರಿಶ್ರಮದಾಗಿರಬೇಕು. ಸೊ ನೀನು ಏನನ್ನೇ ಉಪಯೋಗಿಸ್ತಾ ಇದೆಯಾ ವಸ್ತುಗಳನ್ನು, ಅದೆಲ್ಲವೂ ನಿನ್ನ ರಕ್ತ ಬಸ್ತಿ ಶ್ರಮ ಪಟ್ಟಿರಬೇಕು. ಅಂಥ ಪರಿಶ್ರಮದಿಂದ ದುಡಿದಂತಹ ಹಣವನ್ನು ನೀನು ಉಪಯೋಗಿಸೋದಕ್ಕೆ ಅರ್ಹ, ಯೋಗ್ಯ ಅಂತ ಹೇಳೋರು. ನೀನು ಏನೂ ನಾವು ಮಾಡಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀರಿ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀರಿ, ಏನೂ ಮಾಡಬೇಡಿ, ಏನು ಮಾಡ, ಸಾಯೋವರೆಗುನಾದ್ರೂ ಏನಾದರೂ ಮಾಡಬೇಕಲ್ಲ. ನೀನು ಯಾಕೆ ಅದನ್ನು ತಿಳ್ಕೊಳ್ತಾ ಇಲ್ಲ? ನಿನ್ನ ವಿಚಾರಗಳೆಲ್ಲ ಅದ್ಭುತವಾಗಿದೆ, ತೊಂದರೆ ಇದೆ, ನಿನ್ನ ವಿಚಾರಗಳು ಅದ್ಭುತವಾಗಿದೆ. ಎಲ್ಲಿರ್ಬೇಕು ನೀನು ಅಂದರೆ ಸೀದಾ ಹೋಗು, ಗಂಡ ಮಕ್ಕಳನ್ನು ಬಿಟ್ಬಿಡು, ಎಲ್ಲಾದರೂ ಹೋಗಿ ಆಶ್ರಮಕ್ಕೆ ಸೇರ್ಕೊ, ಅಥವಾ ನೀನೇ ಒಂದು ಆಶ್ರಮ ಮಾಡು. ನಿನ್ನ ವಿಚಾರಗಳು ಕೇವಲ ಆಶ್ರಮಕ್ಕೆ ಮಾತ್ರ ಸೀಮಿತವಾಗಿರ್ತದೆ. ಇಲ್ಲಿ ಎಷ್ಟೋ ಜನ, ಸುಮಾರು ನನಗೆ 20 ವರ್ಷದ ಅನುಭವ, ಸಾಕಷ್ಟು ಜನ ಬರೋರೆಲ್ಲ ಏನಂತಂದರೆ ಬ್ರಹ್ಮಚರ್ಯನ ಬಹಳ ಇಷ್ಟಪಟ್ಬಿಟ್ಟವನೇ, ತುಂಬ ಇಷ್ಟ, ಆ ಒಂದು ಆಚರಣೆಗಳು ಅವೆಲ್ಲ ತುಂಬ ಚೆನ್ನಾಗಿದೆ, ಅದನ್ನು ಓದ್ಬಿಟ್ಟವನ ಪುಸ್ತಕನ. ಆದರೆ ಮದುವೆ ಆಗಿ ಮಕ್ಕಳವೇ, ಇವನಿಗೆ ಯಾಕೆ ಬ್ರಹ್ಮಚರ್ಯ ಬೇಕು? ಒಬ್ಬ ಬ್ರಹ್ಮಚಾರಿ ಸಂಸಾರದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳಿದ್ಬಿಟ್ಟವನೇ, ಒಂದಷ್ಟು ಕತೆ ಕಾದಂಬರಿಗಳನ್ನು ಓದ್ಬಿಟ್ಟವನೇ, ಏನು ವಿಲವಿಲ ಅಂತ ಒದ್ದಾಡ್ತಾವನು, ನನಗೆ ಬ್ರಹ್ಮಚರ್ಯ Follow ಮಾಡೋಕ್ಕಾಗ್ತಾಯಿಲ್ಲ ಗುರುಜಿ, ನಾನು ಸಂಸಾರಸ್ಥನಾಗ್ಬಿಡ್ತೀನಿ ಅಂತ. ಸನ್ಯಾಸಿ ಕಾವಿ ಬಟ್ಟೆ ಧರಿಸಿದ ನಿನಗೆ ಯಾಕಲೇ ಸಂಸಾರ? ಆದ್ರೆ ಅವನು ವಿಚಾರಗಳು ಆ ರೀತಿ ಇರ್ತವೆ. ನಿನ್ನ ವಿಚಾರಗಳು ನೀನು ಸಾತ್ವಿಕವಾಗಿದೆ ನನ್ನ ವಿಚಾರ ಅಂತ ಹೇಳ್ತಾ ಇದ್ದೆ, ಖಂಡಿತವಾಗ್ಲೂ ನಾನು ಅದನ್ನು ಅಲ್ಲಗಳಿತಾ ಇಲ್ಲ, ನಿನ್ನ ವಿಚಾರ ಸಾತ್ವಿಕವಾಗೇ ಇದೆ. ಆದರೆ ಅದು ಕೇವಲ ನೀನು ಸಿಂಗಲ್ ಪೇರೆಂಟ್ ಆಗಿದ್ದಾಗ, ಅಂದರೆ ನಿನಗೆ ಗಂಡ ಇಲ್ಲ, ಮಕ್ಕಳಿಲ್ಲ, ಆಗ ಮಾತ್ರ ಅದು ಸಾತ್ವಿಕತೆ, ಅದು ಸಾರ್ಥಕವಾಗುತ್ತೆ. ಈಗ ನೀನು ಗಂಡ ಇದ್ದಾನೆ, ಮಕ್ಕಳಿದ್ದಾರೆ, ಅವ್ರಿಗೂ ನೀನು ಹೇಡಿಗಳನ್ನಾಗಿ ಮಾಡಿಬಿಟ್ಟು ಸುಮ್ಮನಿರಿ, ಏನು ಮಾಡಬೇಡಿ, ಅವೆಲ್ಲ ಅವಶ್ಯಕತೆ ಇಲ್ಲ ಅಂತ. ಮತ್ತು ಏನಕ್ಕೆ ನೀನು ಮದುವೆ ಆದೆ? ಮದುವೆ ಆಗಕ್ಕಿಂತ ಮುಂಚೆಯಿಂದ ನನಗೆ ಈ ಆಲೋಚನೆ ಬಂದಿಲ್ಲ, ಈಗ ಬಂತು ಅಂತ. ಅಂದರೆ ಬಂದು ಬಂದಾಗೆಲ್ಲ ನೀನು ಮಾಡ್ತೀಯ. ಒಬ್ಬ ಬ್ರಹ್ಮಚಾರಿಗೆ ಸಂಸಾರಿ ಆಗಬೇಕು ಅಂತ ಆಲೋಚನೆ ಬರುತ್ತೆ, ಸಂಸಾರಿ ಆಗ್ತಾನೆ. ಸಂಸಾರಿಗೆ ಬ್ರಹ್ಮಚರ್ಯ ಆಗಬೇಕು ಅಂತ ಬ್ರಹ್ಮಚರ್ಯ ಆಗ್ತಾನೆ. ಹಿಂಗೆ ಎಲ್ಲ ಬಿಟ್ಬಿಟ್ಟು ಬಿಟ್ಬಿಟ್ಟು ತಲೆಗೆ ಏನೇನು ಬರ್ತದ ನಶೆ ಅದನ್ನೆಲ್ಲ ಮಾಡ್ತಾ ಹೋದ್ರೆ ಮನುಷ್ಯ ಉಳಿತಾನ?
ಮೊದಲು ಊಟ, ಬಟ್ಟೆ, ಸೂರು, ಇದಕ್ಕೆ ಏನೇನು ಮಾಡ್ಬೇಕು ಅದನ್ನು ಮಾಡು. ನಿನ್ನ ಆಲೋಚನೆಗಳನ್ನು ಇನ್ನೊಬ್ಬರ ಮೇಲೆ ಹೇರಕ್ಕೆ ಹೋಗ್ಬೇಡ. ನಿನ್ನ ಗಂಡನ ಮೇಲಾಗಲಿ ಮಕ್ಕಳ ಮೇಲಾಗಲಿ, ಅವ್ರು ಬಂದಿರೋ ಉದ್ದೇಶ ಕಾರಣಗಳು ಬೇರೆ ಇದೆ, ನೀನು ಬಂದಿರೋ ಉದ್ದೇಶ ಕಾರಣಗಳು ಬೇರೆ ಇದೆ. ಏನೋ ದೇವ್ರ ದಯದಿಂದ ನಿನಗೆ ಉದ್ದೇಶ ಕಾರಣಗಳು ಗೊತ್ತಾಗಿದೆ, ಅರಿವಿಗೆ ಬಂದಿದೆ, ನೀನು ಅದನ್ನು Follow ಮಾಡು. ಗಂಡನಿಗೆ ಯಾಕೆ Follow ಮಾಡು ಅಂತ ಹೇಳ್ತಾ ಇದೀಯಾ? ಅವನ ಉದ್ದೇಶ ಕಾರಣಗಳೇನೋ ಬೇರೆ ಇದ್ದಾವೆ, ಅವ್ನು ತಿಳ್ಕೊತಾನೆ. ಮಕ್ಕಳದ್ದೇನೋ ಬೇರೆ ಇದೆ, ಮಕ್ಕಳು ಏನೋ ತಿಳ್ಕೊಳ್ತಾರೆ. ಎಲ್ಲರಿಗೂ ನಾನು ಕಂಡಿಡ್ಕೊಂಬಿಟ್ಟೆ ನಂದು ಏನೋ ಜೀವನದ ಗುರಿ, ಅದಕ್ಕೆ ನೀನು ಅದನ್ನೇ ಮಾಡು, ನೀನು ಅದನ್ನೇ ಮಾಡು, ಇರೋದನ್ನೆಲ್ಲ ಅದನ್ನೇ ಮಾಡು. ಈಗ ನನಗೂ ಒಂದಷ್ಟು ಗುರುಗಳು ಹೇಳ್ಕೊಟ್ಬಿಟ್ಟವ್ರೆ, ಹೆಂಡ್ತಿಗೂ ನೀನು ಇದನ್ನೇ ಮಾಡು, ಗಂಡ ಮಕ್ಳಿಗೂ ಇದನ್ನೇ ಮಾಡು, ಸೊ ಅವ್ರಿಗೂ ಇದನ್ನೇ ಮಾಡು, ಎಲ್ಲರಿಗೂ ಅದನ್ನೇ ಹೇಳ್ಕೊಡಕ್ಕಾಗುತ್ತ? ನೀನು ನಿನ್ನಂಥವ್ರು ಸಾಕಷ್ಟು ಜನ ಇದ್ದಾರೆ, ಏನು ಮಾಡೋಕ್ಕಾಗಲ್ಲ. ಮೊದಲು ನಾನು ಹೇಳೋದನ್ನ ಅರ್ಥ ಮಾಡ್ಕೊಂಡು, ನಿನ್ನ ಚಿಂತನೆಗಳು ಸರ್ವಶ್ರೇಷ್ಠ, ಆದರೆ ಕೇವಲ ಅದು ಆಶ್ರಮಕ್ಕೆ ಮಠಕ್ಕೆ ಮಾತ್ರ ಸೀಮಿತ, ಸಂಸಾರಕ್ಕೆ ಅದು ಸೀಮಿತ ಅಲ್ವೇ ಅಲ್ಲ. ಯಾವಾಗ ಇದು ನಿನಗೆ ಅರ್ಥ ಆಗುತ್ತೋ ಆಗ ನಿನ್ನ ಸಂಸಾರ ಉಳಿಯುತ್ತೆ. ಅದು ಬೆಳೆಯೋದಂತೂ ಸಾಧ್ಯವೇ ಇಲ್ಲದ ಮಾತು, ಉಳಿತದೆ. ಇಲ್ಲ ಅಂದರೆ ಎಲ್ಲ ಅಳ್ದೋಗ್ಬಿಡ್ತದೆ.